ಅಡ್ವೈಸರಿ ಮೀಟಿಂಗ್ ಇತ್ತು ಜಂಟಿ ಎಲ್ಲ ವಿರೋಧ ಪಕ್ಷದವರು ಅಟೆಂಡ್ ಮಾಡಿದ್ರು ಜೆಡಿಎಸ್ನವರು ಬಿಜೆಪಿಯವರು ಕಾಂಗ್ರೆಸ್ನವರು ಇದ್ದರು ಅಟೆಂಡ್ ಆಗಿದ್ದರು ಎಲ್ಲ ಸದಸ್ಯರುಗಳು ಇದ್ದರು ಮಂಗಳವಾರ ಅಲ್ಲ ಮೂರು ದಿನ ಗವರ್ನರ್ಸ್ ಅಡ್ರೆಸ್ ಮೇಲೆ ಭಾಷಣ ಮಾಡೋದು ಇವರು ಮೋಸ್ಟ್ ಲೈಕ್ಲಿ ಸುರ ಎಮ್ ಎಲ್ ಎ ನಮ್ಮ ಜಯಚಂದ್ರ ಅವರು ಗೌರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ನು ಸೂಚನೆ ಮಾಡಿದ್ದಾರೆ ಅವ್ರಿಗೆ ಒಂದಿನ ಆಮೇಲೆ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡ್ತಾರೆ ಸೊ ಅದು ಮೂರು ದಿನ ಚರ್ಚೆ ನಡೀತದೆ ನಾಲ್ಕು ಐದು ಆರು ಅದಾದಮೇಲೆ ಸೋಮವಾರ ನಾನು ಉತ್ತರ ಕೊಡ್ತೇನೆ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾರೆ ಬಜೆಟ್ ಅದು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಚರ್ಚೆ ಆಗುತ್ತೆ ಮತ್ತು ಇಪ್ಪತ್ತ ತಾರೀಕವರ್ಗು ಚರ್ಚೆ ನಡೀತದೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಸೆಂಬ್ಲಿದ ಉತ್ತರ ಕೊಡ್ತೇನೆ ಬಜೆಟ್ ಮೇಲೆ ಚರ್ಚೆ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕೌನ್ಸಿಲ್ ಅಲ್ಲ ಇಪ್ಪತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ಕೊಡ್ತೀನಿ ಅಸೆಂಬ್ಲಿನಲ್ಲಿ ಇಪ್ಪತ್ತನೇ ತಾರೀಕು ಕೌನ್ಸಿಲ್ ಅಲ್ಲಿ ಉತ್ತರ ಕೊಡ್ತೀನಿ ಇದು ಸೋಮವಾರ ಹತ್ತನೇ ತಾರೀಕು ಗೌರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ಗೆ ಉತ್ತರ ಮೊದಲ ನಿರ್ಣಯದ ಮೇಲೆ ಉತ್ತರ ಕೊಡ್ತೀನಿ ಆಮೇಲೆ ಮಂಗಳೂರಲ್ಲಿ ಉತ್ತರ ಕೊಡ್ತೀನಿ ಕೌನ್ಸಿಲಲ್ಲಿ ಅದ ನೋಡಿ ಬಜೆಟ್ ಮಂಡಿಸಿದ್ಮೇಲೆ ಬಜೆಟ್ ಮಂಡಿಸಿದ್ಮೇಲೆ ಮಂಡಿಸೋರ್ಗು ಇಟ್ ಇಸ್ ಅ ಸೀಕ್ರೆಟ್ ಡಾಕ್ಯುಮೆಂಟ್ ಇದ್ದ ಅಲ್ಲಿರೋದು ಏನಿದೆ ಅಂತ ಹೇಳಕ್ ಬರಲ್ಲ ಏಪ್ರಿಲಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊತ್ತು ಹೇಳಿದ ರೀತಿಯಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಎಲ್ಲ ಆಗದ ಕೆಲಸ ಎಷ್ಟು ಸಾಧ್ಯನ ಅಷ್ಟು ಕೊಡ್ತೀವಿ ಅಂತ ಹೇಳಿ ಈಗ ಏನಂತ ಭೇಟಿಯಾದಾಗ ಭೇಟಿ ಆಗಲಿ ನಮ್ದೇನು ತಕ್ಕಾಗಲಿ ಯಾರನ್ನ ಯಾರನ್ನು ಭೇಟಿಯಾಗೋದಕ್ಕೂ ನಮ್ದೇನು ವಿರೋಧ ಇಲ್ಲ ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಉಳ್ಕೊಂಡು ಯಾರಿಂದ ಇವರು ವಿರೋಧ ಮಾಡಿದ್ರ ಹಣ ಹಿಡ್ದೇವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದೆ ಕೂಡ ಟೆಂಡರ್ ಕರೋದಾಗ ಟೆಂಡರ್ನಲ್ಲಿ ಯಾಕೆ ಪಾರ್ಟಿಸಿಪೇಟ್ ಸಿ ಬಜೆಟ್ನಲ್ಲಿ ಹಣ ಇಡ್ದೇನೆ ಟೆಂಡರ್ ಕರೆದುಬಿಟ್ಟು ಗುತ್ತಿಗೆದಾರರು ಪಾರ್ಟಿಸಿಪೇಟ್ ಮಾಡಿ ಅದು ಅಂತಿಮ ಮಾಡಿಬಿಟ್ಟು ಕೆಲಸ ಶುರು ಮಾಡಿಬಿಟ್ಟು ಪೆಂಡಿಂಗ್ ಬಿಲ್ಸ್ಗಳು ಜಾಸ್ತಿ ಆಗೋದು ನಾವು ಒಣೇನ ಅದಕ್ಕೆ ಹಾಂ ಯಾಕಂದ್ರೆ ಬಿಡುಗಡೆ ಅಂತಂದ್ರೆ ರಾಹುಲ್ ಗಾಂಧಿಗೆ ಮಲಕನ ಗರ್ಭಿಗೆ ಕೊಡ್ತಿರೋದು ಮುತ್ತಾಡಾಕಲಿಕ್ಕೆ ಸರ್ ಮುತ್ತಾಡಲಿಕ್ಕೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಯಾರಿಗಾರ ಕಂಪ್ಲೇಂಟ್ ಕೊಡ್ಲಪ್ಪ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡಲ್ಲ ಕೊಡೋದೂ ನಾವು ಸೀ ನಮಗೆ ಕೊಡಬಾರ್ದು ಅಂತಲ್ಲ ಹಣಕಾಸಿನ ಪರಿಸ್ಥಿತಿ ನೋಡ್ಬೇಕು ಕಮಿಷನ್ ಆ ದಿಖಾನ ಮಠದಲ್ಲಿ ಇದೆ ಇದೆ ಅಂತ ಯಾರು ಕೊಡಬೇಡ ಅವರು ಯಾಕೆ ಕೊಡ್ತಾರೆ ಕೊಡೋದು ಬೇಡ ಈಗ ಲಂಚ ತಗೊಳ್ಳೋನು ಅಪರಾಧಿ ಅಲ್ಲ ಲಂಚ ಕೊಡೋನು ಅಪರಾಧಿನೇ ಅಲ್ವಾ ಮತ್ತೆ ಆರೋಪ ಮಾಡಿದ್ರಿ ಹೇಳ್ತಿದ್ದಾರೆ ಯಾರು ಕೊಡಬಾರ್ದು ನಾವು ತಗೊಳ್ಳಲ್ಲ ಯಾರು ನಾನು ಇವತ್ತಿನವ್ರಿಗೆ ಪರ್ಸೆಂಟೇಜ್ ಆಗಲಿ ಬಿಲ್ ಮಾ ಹಣ ಬಿಡುಗಡೆ ಮಾಡೋಕ್ಕಾಗಲಿ ದುಡ್ಡು ಕೇಳ್ತೇನೆ

ಹೈಕಮಾಂಡ್ ಡೈರೆಕ್ಷನ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇದು ಸತ್ಯದ ಧ್ವನಿ